ಪುರಿ ಜಗನ್ನಾಥ ದೇವಸ್ಥಾನ ಒಂದು ನಿಗೂಢತೆಗಳಿಂದ ಕೂಡಿರುವ ಪವಿತ್ರ ಸ್ಥಳವಾಗಿದೆ. ಇದರ ಹಿಂದಿನ ರಹಸ್ಯಗಳು ಹಲವರನ್ನು ಆಕರ್ಷಿಸುತ್ತವೆ. ಪುರಿ ಜಗನ್ನಾಥ ದೇವಸ್ಥಾನದ ಪ್ರಮುಖ ರಹಸ್ಯಗಳಲ್ಲಿ ಒಂದು ಜನರು ಬಹಳವಾಗಿ ನಂಬುವುದೇನು ಎಂದರೆ, ದ್ವಾಪರ ಯುಗದ ಶ್ರೀಕೃಷ್ಣನ ಹೃದಯವು ಇಲ್ಲಿ ಸಂರಕ್ಷಿತವಾಗಿದೆ ಮತ್ತು ಅದು ಇನ್ನೂ ಜೀವಂತವಾಗಿದೆ ಎಂಬ ನಂಬಿಕೆ. ಈ ಅದ್ಭುತ ಕಾರಣದಿಂದ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಜಗನ್ನಾಥ ಸ್ವಾಮಿಯ ದರ್ಶನಕ್ಕಾಗಿ ಭೇಟಿ ನೀಡುತ್ತಾರೆ. ಆದರೆ ವಿಶೇಷವಾಗಿ ರಥಯಾತ್ರೆ ಸಂದರ್ಭದಲ್ಲಿ ಭಕ್ತರ ಸಂಖ್ಯೆಯು ಗಣನೀಯವಾಗಿ ಹೆಚ್ಚುತ್ತದೆ. ಇದು ಮಾತ್ರವಲ್ಲದೆ ಪ್ರತಿಯೊಂದು ರಥಯಾತ್ರೆಯ ದಿನ ಮಳೆ ಸುರಿಯುತ್ತದೆ ಎಂಬ ಒಂದು ನಂಬಿಕೆ ಇರುವುದು ವಿಶೇಷ. ಇದುವರೆಗೆ ನಡೆದ ಪ್ರತಿಯೊಂದು ರಥಯಾತ್ರೆಯಲ್ಲಿ ಮಳೆ ಬಂದಿರುವುದನ್ನು ಜನರು ಕಂಡಿದ್ದಾರೆ. ಇದನ್ನು ಅವಿಶ್ವಾಸಿ ಸಹ ಅಚ್ಚರಿಯೊಂದಿಗೆ ನೋಡುವಂತಾಗಿದೆ. ಈ ಜಗನ್ನಾಥ ದೇವಸ್ಥಾನವನ್ನು ವಿದೇಶಿಯರು ಸೇರಿ ಇದುವರೆಗೆ ಸುಮಾರು 18 ಬಾರಿ ಆಕ್ರಮಿಸಲು ಪ್ರಯತ್ನಿಸಿದ್ದಾರೆ. ಆದರೆ ನಮ್ಮ ಪೂರ್ವಜರು ತಮ್ಮ ಪ್ರಾಣ ತ್ಯಾಗ ಮಾಡಿ ದೇವಾಲಯದ ಪವಿತ್ರ ವಿಗ್ರಹಗಳನ್ನು ರಕ್ಷಿಸಿದ್ದಾರೆ. ಆದರೆ ನಿಜವಾಗಿಯೂ ಈ ಗುಡಿಯಲ್ಲಿ ಶ್ರೀಕೃಷ್ಣನ ಹೃದಯವಿದೆಯಾ? ಅದು ಇಲ್ಲಿಗೆ ಹೇಗೆ ಬಂದಿತು? ಈ ಗಟ್ಟಿಯಾದ ರಹಸ್ಯದ ಬಗ್ಗೆ ನಾವು ಈಗ ತಿಳಿದುಕೊಳ್ಳೋಣ. ಈ ವಿಡಿಯೋ ತುಂಬಾ ಆಸಕ್ತಿಕರವಾಗಿರುತ್ತದೆ. ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೆ ಶೇರ್ ಮಾಡಿ. ಮೊದಲು ಈ ಜಗನ್ನಾಥ ದೇವಸ್ಥಾನ ಹೇಗೆ ನಿರ್ಮಾಣವಾಯಿತು ಎಂಬುದನ್ನು ನೋಡೋಣ. ಇದರ ಬಗ್ಗೆ ಹಲವಾರು ಕತೆಗಳಿವೆ. ಆದರೆ ಬಹಳ ಜನರು ನಂಬುವಂತಹ ಒಂದು ಪ್ರಮುಖ ಕಥೆಯನ್ನು ತಿಳಿದುಕೊಳ್ಳೋಣ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಗಾಂಧಾರಿ ತನ್ನ ಸಮಸ್ತ ವಂಶವನ್ನೇ ಕಳೆದುಕೊಂಡ ನೋವನ್ನು ಸಹಿಸಲಾರದೆ ಯದುವಂಶದವರು ಕೂಡ ನಾಶವಾಗಲಿ ಎಂದು ಶಾಪ ಕೊಡುತ್ತಾಳೆ. ಈ ಶಾಪದ ಪರಿಣಾಮವಾಗಿ 36 ವರ್ಷಗಳ ನಂತರ ಯದುವಂಶದಲ್ಲಿ ಉಳಿದವರೆಲ್ಲರೂ ಪರಸ್ಪರ ಯುದ್ಧವಾಡಿ ನಾಶವಾಗುತ್ತಾರೆ. ಅಷ್ಟರಲ್ಲಿ ಕೇವಲ ಶ್ರೀಕೃಷ್ಣ, ಬಲರಾಮ ಮತ್ತು ಅವರ ರಥಸಾರಥಿಗಳು ಮಾತ್ರ ಜೀವಂತವಾಗಿರುತ್ತಾರೆ. ಆಗ ಶ್ರೀಕೃಷ್ಣ ಬಳಿ ಅವರ ರಥಸಾರಥಿಗಳು ಬಂದು ನಡೆದ ಘಟನೆಗಳನ್ನೆಲ್ಲ ವಿವರಿಸುತ್ತಾರೆ. ಶ್ರೀಕೃಷ್ಣ ಅವರು ಅವರನ್ನು ಹಸ್ತಿನಾಪುರಕ್ಕೆ ಕಳಿಸಿ ಅರ್ಜುನನಿಗೆ ಈ ವಿಚಾರವನ್ನು ತಿಳಿಸಲು ಸೂಚಿಸುತ್ತಾರೆ. ಇದಾದ ನಂತರ ಶ್ರೀಕೃಷ್ಣ ಬಲರಾಮನನ್ನು ಹುಡುಕಿದಾಗ ಅವರು ಸಮುದ್ರ ತೀರದಲ್ಲಿ ಧ್ಯಾನಸ್ಥಿತಿಯಲ್ಲಿರುವುದು ಕಾಣಿಸುತ್ತದೆ. ಶ್ರೀಕೃಷ್ಣ, ನಾನು ಕೂಡ ನಿನ್ನ ಜೊತೆ ಧ್ಯಾನ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆದರೆ ಬಲರಾಮನಿಂದ ಯಾವುದೇ ಪ್ರತಿಕ್ರಿಯೆ ಬರದು ಮೌನವೇ ಇರುತ್ತದೆ. ಹೌದು, ಅದೇ ಸಮಯದಲ್ಲಿ ಬಲರಾಮನ ದೇಹದಿಂದ 7 ತಲೆಯ ನಾಗರಹಾವು ಆತ್ಮರೂಪದಲ್ಲಿ ಪ್ರತ್ಯಕ್ಷವಾಗಿ ಸಮುದ್ರದಲ್ಲಿ ಲೀನವಾಗುವುದನ್ನು ಕೃಷ್ಣ ನೋಡುತ್ತಾರೆ. ಆಗ ಶ್ರೀಕೃಷ್ಣನಿಗೆ ಈ ಎಲ್ಲದಕ್ಕೂ ಅರ್ಥವಾಗುತ್ತದೆ. ಶ್ರೀಕೃಷ್ಣನಿಗೆ ತಾನು ಮಾನವ ದೇಹವನ್ನು ತ್ಯಜಿಸುವ ಸಮಯ ಬಂದಿದೆ ಎಂಬುದು ಅರಿವಾಗುತ್ತದೆ. ತಕ್ಷಣವೇ ಅವರು ಒಂದು ಮರದ ಕೆಳಗೆ ಕುಳಿತು ವಿಶ್ರಾಂತಿ ಪಡೆಯಲು ತೊಡಗುತ್ತಾರೆ. ಅದಾನಂತರ ಅಲ್ಲಿ ಬೇಟೆಯಾಡಲು ಬಂದ ಒಬ್ಬ ಬೇಟೆಗಾರ ಶ್ರೀಕೃಷ್ಣನ ಕಾಲನ್ನು ನೋಡುತ್ತಾನೆ. ಅದನ್ನು ಜಿಂಕೆ ಎಂದು ತಪ್ಪಾಗಿ ಭಾವಿಸಿ ಬಾಣವೊಂದನ್ನು ಹಾರಿಸುತ್ತಾನೆ.
ಅದು ನೇರವಾಗಿ ಕೃಷ್ಣನ ಕಾಲಿಗೆ ತಗುಲುತ್ತದೆ. ತಕ್ಷಣವೇ ಆತ ಎಂಥ ದೊಡ್ಡ ತಪ್ಪು ಮಾಡಿದೇನೆಂಬುದು ಅರ್ಥವಾಗುತ್ತದೆ ಮತ್ತು ಭಯದಿಂದ ಶ್ರೀಕೃಷ್ಣನ ಬಳಿ ಕ್ಷಮೆ ಯಾಚಿಸುತ್ತಾನೆ. ನಾನು ಅಪರಾಧ ಮಾಡಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ಶಿಕ್ಷೆ ವಿಧಿಸಿ ಎಂದು ಪ್ರಾರ್ಥಿಸುತ್ತಾನೆ. ಆದರೆ ಶ್ರೀಕೃಷ್ಣ ಧೈರ್ಯದಿಂದ, ನೀನು ಮಾಡಿದ್ದು ಆಕಸ್ಮಿಕ, ಇದರಲ್ಲಿ ನಿನ್ನ ತಪ್ಪು ಇಲ್ಲ ಎಂದು ಹೇಳಿ ಆತನನ್ನು ಕ್ಷಮಿಸಿ ಅಲ್ಲಿಂದ ಕಳಿಸುತ್ತಾರೆ. ನಂತರ ಶ್ರೀಕೃಷ್ಣ ತಮ್ಮ ಮಾನವ ದೇಹವನ್ನು ತ್ಯಜಿಸಿ ವೈಕುಂಠಕ್ಕೆ ಆಗಮಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಅರ್ಜುನ ಅಲ್ಲಿಗೆ ಆಗಮಿಸುತ್ತಾರೆ. ಶ್ರೀಕೃಷ್ಣನ ದೇಹವನ್ನು ನೋಡಿ ಅವರು ತೀವ್ರ ವಿಷಾದಕ್ಕೊಳಗಾಗುತ್ತಾರೆ ಮತ್ತು ಆಘಾತದಿಂದ ದುಗುಡಿಸುತ್ತಾರೆ. ಆದರೆ ಕೆಲವೇ ಕ್ಷಣಗಳ ನಂತರ ಅರ್ಜುನನಿಗೆ ಇದು ಕೃಷ್ಣನ ದೈವಿಕ ಲೀಲೆಯೆಂಬುದು ಅರಿವಾಗುತ್ತದೆ. ಇದನ್ನು ಅವರ ಮಹಿಮೆ ಎಂದು ಭಾವಿಸಿ ಭಕ್ತಿಭಾವದಿಂದ ಕೃಷ್ಣನ ದೇಹಕ್ಕೆ ಅಂತಿಮ ಸಂಸ್ಕಾರಗಳನ್ನು ಮಾಡುತ್ತಾರೆ. ಆಗ ಶ್ರೀಕೃಷ್ಣನ ದೇಹದ ಎಲ್ಲ ಭಾಗಗಳು ಭಸ್ಮವಾಗುತ್ತವೆ. ಆದರೆ ಅವರ ಹೃದಯ ಮಾತ್ರ ಕಲ್ಲಿನಂತೆ ಮಿನುಗುತ್ತಾ ಅವಿಭಾಜ್ಯವಾಗಿ ಉಳಿಯುತ್ತದೆ. ಇದನ್ನು ನೋಡಿ ಅರ್ಜುನ ಆಶ್ಚರ್ಯಚಕಿತರಾಗುತ್ತಾರೆ ಮತ್ತು ಅವರ ಅರ್ಥಗೋಚಿಯಾಗದೆ ತಪ್ತರಾಗುತ್ತಾರೆ. ಅದಷ್ಟರಲ್ಲಿ ಆಕಾಶವಾಣಿಯೊಂದು ಕೇಳಿಸುತ್ತದೆ. ಈ ಹೃದಯವನ್ನು ಬೇವಿನ ಮರದ ತುಂಡಿಗೆ ಕಟ್ಟಿಸಿ ಸಮುದ್ರದಲ್ಲಿ ವಿಸರ್ಜಿಸು. ಈ ದೈವಿಕ ಆದೇಶವನ್ನು ಕೇಳಿದ ಅರ್ಜುನ ಅದೇ ರೀತಿ ಆ ಹೃದಯವನ್ನು ಮರದ ತುಂಡಿಗೆ ಕಟ್ಟಿಸಿ ಸಮುದ್ರಕ್ಕೆ ಸಮರ್ಪಿಸುತ್ತಾರೆ. ಆಕಾಶವಾಣಿಯ ಆದೇಶವನ್ನು ಅನುಸರಿಸಿ ಅರ್ಜುನ ಕೂಡ ಅದೇ ರೀತಿ ಕೃಷ್ಣನ ಹೃದಯವನ್ನು ಬೇವಿನ ಮರದ ತುಂಡಿಗೆ ಕಟ್ಟಿಸಿ ಸಮುದ್ರದಲ್ಲಿ ವಿಸರ್ಜಿಸುತ್ತಾನೆ. ಸಮುದ್ರದ ಅಲೆಗಳಲ್ಲಿ ತೇಲುತ್ತಾ ಆ ಹೃದಯ ಪೂರಿಯ ತೀರವನ್ನು ಸೇರುತ್ತದೆ. ಅಲ್ಲಿಯೇ ತೀರಕ್ಕೆ ಕೊಚ್ಚಿಕೊಂಡು ಬಂದ ಬೇವಿನ ಮರಕ್ಕೆ ಆ ಹೃದಯ ಅಂಟಿಕೊಳ್ಳುತ್ತದೆ. ಕಾಲಕ್ರಮೇಣ ಕೃಷ್ಣನ ಮೇಲೆ ಬಾಣ ಬಿಟ್ಟಿದ್ದ ಬೇಟೆಗಾರ ಜನ ತಮ್ಮ ಜೀವನವನ್ನು ಮುಗಿಸಿಕೊಳ್ಳುತ್ತಾರೆ. ಅವರ ಆತ್ಮ ಪುನರ್ಜನ್ಮ ಪಡೆದು ಪುರಿಯಲ್ಲಿ ಜನಿಸುತ್ತದೆ. ಆತನ ಹೆಸರಾಗುತ್ತದೆ ಬಿಸ್ವಾಬಿಸು. ಬಿಸ್ವಾಬಿಸು ಕಾಡುಜನರ ಗುಂಪಿನಲ್ಲಿ ಬೆಳೆಯುತ್ತಾ ನಂತರ ಅವರ ನಾಯಕನಾಗುತ್ತಾನೆ. ಒಂದು ದಿನ ಬಿಸ್ವಾಬಿಸು ಶ್ರೀಕೃಷ್ಣನ ಆ ಅದ್ಭುತ ಹೃದಯವನ್ನು ಕಾಣುತ್ತಾನೆ. ಆದರೆ ಅದು ಬಹಳ ಬೆಳಕಿನಿಂದ ಹೊಳೆಯುತ್ತಿದ್ದು ಮಹಾಶಕ್ತಿಯುಳ್ಳ ಕಲ್ಲಿನಂತೆ ಕಾಣಿಸುತ್ತದೆ. ಅದನ್ನು ಪವಿತ್ರವೆಂದು ಭಾವಿಸಿ ಒಂದು ಗುಡಿಯಲ್ಲಿ ಇಟ್ಟು ಪೂಜೆಗೆ ಆರಂಭಿಸುತ್ತಾನೆ. ಇದನ್ನು ಕಂಡ ಕಾಡುಜನರು ಕೂಡ ಅದನ್ನು ದೈವಿ ಶಕ್ತಿಯ ಸಂಕೇತವೆಂದು ಪೂಜೆ ಮಾಡಲು ಪ್ರಾರಂಭಿಸುತ್ತಾರೆ. ಈ ಅದ್ಭುತ ಘಟನೆಗಳ ಸುದ್ದಿಯು ಹರಡುತ್ತಾ ಕೊನೆಗೆ ಪುರಿಯ ರಾಜನಿಗೂ ತಲುಪುತ್ತದೆ. ಆ ಮಹಾರಾಜನ ಹೆಸರು ಇಂದ್ರದ್ಯುಮ್ನ ಮಹಾರಾಜ. ಆದರೆ ರಾಜನಿಗೆ ಈ ವಿಷಯ ತಿಳಿಯುವುದಕ್ಕಿಂತ ಮುಂಚೆಯೇ ಬಿಸ್ವಾಬಿಸುಗೆ ಒಂದು ಭಯ ಎದುರಾಗುತ್ತದೆ. ಈ ದೈವಿಕ ಕಲ್ಲನ್ನು ಯಾರಾದರೂ ಅಪಹರಿಸಬಹುದು. ಈ ಆತಂಕದಿಂದ ಬಿಸ್ವಾಬಿಸು ಆ ಕಲ್ಲನ್ನು ಒಂದು ರಹಸ್ಯ ಸ್ಥಳದಲ್ಲಿ ಭದ್ರವಾಗಿ ಸಂರಕ್ಷಿಸುತ್ತಾನೆ. ನಂತರ ಮಹಾರಾಜ ಇಂದ್ರದ್ಯುಮ್ನ ಈ ಕಲ್ಲಿನ ಮಹಿಮೆ ಮತ್ತು ಅದ್ಭುತ ಶಕ್ತಿಯ ಕುರಿತು ತಿಳಿದುಕೊಳ್ಳುತ್ತಾರೆ. ಇಂತಹ ಪವಿತ್ರ ಕಲ್ಲು ಕಾಡುಜನರ ಬಳಿ ಇರೋದು ಬದಲು ನನ್ನ ಹತ್ತಿರ ಇರಬೇಕಾಗಿದೆ.
ಎಂಬ ಆಸೆ ಅವರಲ್ಲಿ ಮೂಡುತ್ತದೆ. ಈ ದೈವಿಕ ಕಲ್ಲು ನಿಜವಾಗಿಯೂ ಅಸ್ತಿತ್ವದಲ್ಲಿದೆಯೇ? ಅದನ್ನು ಪತ್ತೆ ಹಚ್ಚಬೇಕೆಂಬ ಉದ್ದೇಶದಿಂದ ಅವರು ವಿದ್ಯಾಪತಿ ಎಂಬ ಬುದ್ಧಿವಂತನನ್ನು ಬಿಸ್ವಾಬಿಸುವ ಹತ್ತಿರ ಕಳುಹಿಸುತ್ತಾರೆ. ಈ ರೀತಿಯಾಗಿ ವಿದ್ಯಾಪತಿ ಬಿಸ್ವಾಬಿಸು ನ ಹತ್ತಿರ ಬಂದು ಕೆಲವು ದಿನಗಳ ಕಾಲ ಅಲ್ಲಿಯೇ ತಂಗುತ್ತಾರೆ. ಆ ಸಮಯದಲ್ಲಿ ಅವರು ಬಿಸ್ವಾಬಿಸು ಅವರ ಮಗಳೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾರೆ. ಕಾಲಕ್ರಮೇಣ ಬಿಸ್ವಾಬಿಸು ಈ ಸಂಬಂಧವನ್ನು ಒಪ್ಪಿಕೊಂಡು ತನ್ನ ಮಗಳನ್ನು ವಿದ್ಯಾಪತಿಗೆ ವಿವಾಹವಾಗಿ ನೀಡುತ್ತಾರೆ. ಈ ರೀತಿ ಮನೆಗೆ ಹಿಂದಿರುಗಿದ ವಿದ್ಯಾಪತಿ, ನಾನು ರಾಜನ ಬಳಿಗೆ ಹೋಗಿ ಬರ್ತೀನಿ ಎಂದು ಹೇಳುತ್ತಾರೆ. ನಂತರ ಅವರು ರಾಜನ ಬಳಿಗೆ ತೆರಳಿ ಆ ದೈವಿಕ ಕಲ್ಲು ನಿಜವಾಗಿಯೂ ಅಸ್ತಿತ್ವದಲ್ಲಿದೆ ಎಂದು ಸಮಾಚಾರವನ್ನು ನೀಡುತ್ತಾರೆ. ಈ ಸುದ್ದಿಯನ್ನು ಕೇಳಿ ಮಹಾರಾಜ ಇಂದ್ರದ್ಯುಮ್ನನಿಗೆ ಅಪಾರ ಆನಂದವಾಗುತ್ತದೆ, ಏಕೆಂದರೆ ಅವರು ಮಹಾವಿಷ್ಣುವಿನ ಮಹಾಭಕ್ತರು. ರಾಜನಿಗೆ ಅದನ್ನು ಸ್ವತಃ ಕಣ್ತುಂಬಿಕೊಳ್ಳಬೇಕೆಂಬ ಅಪೇಕ್ಷೆ ಮೂಡುತ್ತದೆ. ಆದ್ದರಿಂದ ತಮ್ಮ ರಾಜ್ಯವನ್ನು ಬೇರೆಯವರಿಗೆ ಒಪ್ಪಿಸಿ ತಮ್ಮ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಆ ದೈವಿಕ ಕಲ್ಲನ್ನು ನೋಡಲು ಹೊರಡುತ್ತಾರೆ. ಆದರೆ ವಿದ್ಯಾಪತಿ ಸ್ತ್ರಾತಿಗೆ ಅನುಸರಿಸಿದ ತಂತ್ರ ವಿಫಲವಾಗಿರುತ್ತದೆ. ಅವರು ಚೆಲ್ಲಿದ ಬೀಜಗಳು ಮೊಳಕೆ ಬರದೆ ದಾರಿಯಕ್ಕೂ ಕೂಡ ಕಾಣಿಸದು. ಇದರಿಂದ ಅವರು ತಮ್ಮ ಪತ್ನಿಯ ಬಳಿಗೆ ಹೋಗಿ, ನಮ್ಮ ರಾಜನಿಗೆ ಆ ಕಲ್ಲನ್ನು ತೋರಿಸಲು ಬಿಸ್ವಾಬಿಸುವನ್ನು ಒಪ್ಪಿಸಬೇಕು ಎಂದು ಬೇಡಿಕೊಳ್ಳುತ್ತಾರೆ. ಇಂತಿಯೇ ಬಿಸ್ವಾಬಿಸು ರಾಜನಿಗೆ ಆ ಕಲ್ಲನ್ನು ತೋರಿಸಲು ಒಪ್ಪಿಕೊಂಡು ಅವರನ್ನು ಹತ್ತಿರ ಕರೆದೊಯ್ಯುತ್ತಾರೆ. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ ಆ ಕಲ್ಲು ಅಲ್ಲಿ ಇಲ್ಲ. ಈ ಘಟನೆ ರಾಜನಿಗೆ ತುಂಬಾ ಆಘಾತಕಾರಿಯಾಗಿ ಅವರು ಅಲ್ಲೇ ಕುಸಿದು ಬೀಳುತ್ತಾರೆ. ಆ ದೈವಿಕ ಕಲ್ಲನ್ನು ನೋಡದವರೆಗೆ ನಾನು ಏನೂ ತಿನ್ನುವುದಿಲ್ಲ ಎಂದು ನಿರ್ಧರಿಸಿ ಉಪವಾಸವನ್ನೇ ಆರಂಭಿಸುತ್ತಾರೆ. ಯಾರೂ ರಾಜನ ಮನಸ್ಸು ಬದಲಾಯಿಸಲು ಸಾಧ್ಯವಾಗದು. ಅವರು ಏನನ್ನೂ ಕೇಳಲು ಒಪ್ಪುವುದಿಲ್ಲ. ಅವಸರದ ಹೊತ್ತಿನಲ್ಲಿ ಶ್ರೀಕೃಷ್ಣ ಸ್ವತಃ ರಾಜನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಮೊದಲು ನನಗಾಗಿ ಒಂದು ಪವಿತ್ರ ದೇವಾಲಯವನ್ನು ನಿರ್ಮಿಸು. ನಂತರ ಸಮುದ್ರ ತೀರದಲ್ಲಿ ಬೇವಿನ ಮರದ ಒಂದು ಅದ್ಭುತ ತುಂಡು ಕಾಣಿಸಿಕೊಳ್ಳುತ್ತದೆ. ಆ ಮರದ ತುಂಡನ್ನು ತೆಗೆದುಕೊಂಡು ಬಲರಾಮ, ಸುಭದ್ರಾ ಮತ್ತು ನನ್ನ ವಿಗ್ರಹಗಳನ್ನು ಕೆತ್ತಿಸಿ ಆ ಗುಡಿಯಲ್ಲಿ ಪ್ರತಿಷ್ಠಾಪಿಸು. ಆಗ ಆ ದೈವಿಕ ಕಲ್ಲು ತನ್ನಷ್ಟಕ್ಕೆ ತಾನೇ ಅಲ್ಲಿಗೆ ಬರುತ್ತದೆ ಎಂದು ಶ್ರೀಕೃಷ್ಣ ರಾಜನಿಗೆ ಸೂಚಿಸುತ್ತಾರೆ. ರಾಜನು ಶ್ರೀಕೃಷ್ಣನ ಆಜ್ಞೆಯಂತೆ ದೇವಾಲಯವನ್ನು ನಿರ್ಮಿಸುತ್ತಾನೆ. ಆದರೆ ಸಮುದ್ರ ತೀರದಲ್ಲಿ ಪತ್ತೆಯಾದ ಬೇವಿನ ಮರದ ತುಂಡನ್ನು ಯಾರಿಂದಲೂ ಎತ್ತಲು ಸಾಧ್ಯವಾಗುತ್ತಿಲ್ಲ. ಇದು ರಾಜನಿಗೆ ಮತ್ತೊಮ್ಮೆ ಸಂಕಟ ತರುತ್ತದೆ. ಅವರ ಭಕ್ತಿಗೆ ಉತ್ತರ ಶ್ರೀಕೃಷ್ಣ ಮತ್ತೆ ಕನಸಿನಲ್ಲಿ ಕಾಣಿಸಿಕೊಂಡು, ಆ ತುಂಡನ್ನು ಕೇವಲ ಕಾಡು ಜನರು ಮಾತ್ರ ಹೊರತೆಗೆದು ತರುವುದು ಸಾಧ್ಯ ಎಂದು ರಾಜನಿಗೆ ತಿಳಿಸುತ್ತಾರೆ. ರಾಜನು ತಕ್ಷಣ ಕಾಡು ಜನರನ್ನು ಕರೆಸಿ ಅವರ ಸಹಾಯದಿಂದ ಬೇವಿನ ಮರದ ತುಂಡನ್ನು ಹೊರತೆಗೆಸುತ್ತಾರೆ. ಈ ತುಂಡನ್ನು ದೇವಾಲಯಕ್ಕೆ ತಂದ ನಂತರ ರಾಜನು ಅಪಾರ ಸಂಖ್ಯೆಯಲ್ಲಿ ಶಿಲ್ಪಿಗಳನ್ನು ಆಹ್ವಾನಿಸುತ್ತಾರೆ. ಆದರೆ ಒಬ್ಬರೂ ಸಹ ಆ ಪವಿತ್ರ ತುಂಡನ್ನು ಕೆತ್ತಲು ಸಾಧ್ಯವಾಗುವುದಿಲ್ಲ. ಆ ಸಮಯದಲ್ಲಿ ಒಬ್ಬ ವಯಸ್ಕ ಬ್ರಾಹ್ಮಣ ರಾಜನ ಬಳಿಗೆ ಬಂದು ಹೀಗೆ ಹೇಳುತ್ತಾರೆ: ರಾಜ, ನಾನು ಈ ಪವಿತ್ರ ತುಂಡನ್ನು ವಿಗ್ರಹಗಳಾಗಿ ಪರಿವರ್ತಿಸಲು ಶಕ್ತನು. ಆದರೆ ನಾನು 21 ದಿನಗಳ ಕಾಲ ಒಂಟಿಯಾಗಿ ಇದರಲ್ಲಿ ತೊಡಗಿಸಿಕೊಳ್ಳಬೇಕು. ಆ ಅವಧಿಯವರೆಗೆ ನನ್ನನ್ನು ಯಾರೂ ಅಡ್ಡಿಪಡಿಸಬಾರದು. ರಾಜನು ಆ ಬ್ರಾಹ್ಮಣರ ಮಾತನ್ನು ಗೌರವಿಸಿ ಅವರನ್ನು ಒಂಟಿಯಾಗಿ ಆ ತುಂಡಿನೊಂದಿಗೆ ಬಿಟ್ಟು ಬಿಡುತ್ತಾರೆ. 14 ದಿನಗಳು ಕಳೆಯುತ್ತವೆ. ಆದರೆ ಆ ಬ್ರಾಹ್ಮಣ ಊಟಕ್ಕಾಗಿ ಅಥವಾ ನೀರಿಗಾಗಿ ಹೊರಬರುವುದೇ ಇಲ್ಲ. ಅವರು ಸಂಪೂರ್ಣವಾಗಿ ಒಳಗೆಯೇ ನಿರಂತರ ತಪಸ್ಸಿನಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಇದರಿಂದ ರಾಜನಿಗೆ ಆತಂಕ ಶುರುವಾಗುತ್ತದೆ. ಇಷ್ಟು ದಿನ ನೀರು, ಆಹಾರ ಇಲ್ಲದೆ ಬದುಕಲು ಸಾಧ್ಯವೇ? ರಾಜನು ಭಯಭೀತನಾಗಿ, ಒಂದು ವೇಳೆ ಅವರು ಸತ್ತಿದ್ದರೆ ನಾನು ಬ್ರಹ್ಮಹತ್ಯಾದೋಷಕ್ಕೆ ಗುರಿಯಾಗುತ್ತೇನೆ ಎಂದು ಭಾವಿಸುತ್ತಾರೆ. ತಕ್ಷಣ ಮಂತ್ರಿಗಳನ್ನು ಕರೆಯಿಸಿ, ನಾವು ಬಾಗಿಲು ತೆರೆಯಬೇಕು ಅಥವಾ 21 ದಿನಗಳವರೆಗೆ ಕಾಯೋಣ ಎಂದು ಚರ್ಚೆ ಮಾಡುತ್ತಾರೆ. ಕೆಲವರು ಇನ್ನು ಕೆಲವು ದಿನ ಕಾಯೋಣ ಎಂದು ಸಲಹೆ ನೀಡಿದರು. ಅಂತಿಮ ನಿರ್ಧಾರವಾಗಿ ರಾಜನು ಬಾಗಿಲು ತೆರೆಯಲು ಆದೇಶಿಸುತ್ತಾರೆ. ರಾಜನು ಬಾಗಿಲು ತೆರೆಯುತ್ತಲೇ ಅದರಲ್ಲಿ ಅದೃಶ್ಯ ಕಂಡುಬರುತ್ತದೆ. ಆ ಬ್ರಾಹ್ಮಣ ಅಲ್ಲಿ ಇಲ್ಲ. ಅವರು ಸಂಪೂರ್ಣವಾಗಿ ಮಾಯವಾಗಿದ್ದಾರೆ. ಆದರೆ ಅವರ ಕೈಯಿಂದ ಮಾಡಲಾದ ವಿಗ್ರಹಗಳು ಅರ್ಥಪೂರ್ಣವಾಗಿ ರೂಪುಗೊಂಡಿಲ್ಲ. ಅವು ಅರ್ಧಪ್ರತಿಮೆಗಳಾಗಿ ಮಾತ್ರ ಉಳಿದಿವೆ. ಪುರಾಣಗಳ ಪ್ರಕಾರ ಆ ಬ್ರಾಹ್ಮಣನು ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಸ್ವತಃ ಮಹಾವಿಷ್ಣುವಿನ ಅವತಾರ. ಈ ರೀತಿ ಅರ್ಧಪೂರ್ಣ ವಿಗ್ರಹಗಳನ್ನೇ ಜಗನ್ನಾಥನಾಗಿ ಪ್ರತಿಷ್ಠಾಪಿಸಲಾಗುತ್ತದೆ. ಇದರಿಂದಲೇ ಈ ವಿಗ್ರಹಗಳಲ್ಲಿ ಶ್ರೀಕೃಷ್ಣನ ಹೃದಯ ಇರುತ್ತದೆ ಎಂದು ಅಪಾರ ಭಕ್ತರು ನಂಬುತ್ತಾರೆ. ಇದರ ಬಗ್ಗೆ ಹೆಚ್ಚಿನ ಪೌರಾಣಿಕ ಕಥೆಗಳಿವೆ. ಆದರೆ ಒಂದು ಮುಖ್ಯ ಪುರಾಣವನ್ನು ಬಹಳಷ್ಟು ಜನ ನಂಬುತ್ತಾರೆ. ಇದು ಪುರಿ ಜಗನ್ನಾಥ ದೇವಾಲಯಕ್ಕೆ ಸಂಬಂಧಿಸಿದ ಒಂದು ರೋಚಕವಾದ ವಿಡಿಯೋ. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.